ಸಮಸ್ತ ಒನ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ನಾನು ಗೌತಮ್ ಹೆಗ್ಡೆ. ಕಳೆದ 10 ದಿನಗಳ ಹಿಂದೆ ಮಂಡ್ಯದ ಮದ್ದೂರಿನಲ್ಲಿ ಏನಾಗಿತ್ತು ಅಂತ ನಿಮಗೆಲ್ರಿಗೂ ಚೆನ್ನಾಗಿ ಗೊತ್ತಿರ್ಬೋದು. ಗಣೇಶ ವಿಸರ್ಜನೆಯ ಸಮಯದಲ್ಲಿ ಕೋಮು ಗಲಭೆಯ ಸೃಷ್ಟಿಯಾಗಿ ಹೋಗಿತ್ತು. ಇದರಿಂದ ಅದೆಷ್ಟೋ ಜನ ತತ್ತರಿಸಿದ್ರು, ಅದೆಷ್ಟೋ ಜನರಿಗೆ ತುಂಬಾ ಸಮಸ್ಯೆಗಳಾಗೋಯ್ತು. ಆದ್ರೆ ಈ ಬಾರಿ ಅಂತಹ ಸಮಸ್ಯೆಗಳು ಆಗ್ಲೇಬಾರ್ದು ಅಂತ ಮಂಡ್ಯದ ಡಿಸಿ ಡಾಕ್ಟರ್ ಕುಮಾರ್ ಅವರು ಒಂದೊಳ್ಳೆ ಆದೇಶವನ್ನು ಹೊರಡಿಸಿದ್ದಾರೆ. ಅದೇನು ಅಂತ ಹೇಳ್ತೀವಿ ಬನ್ನಿ. ಡ್ರಿಂಕ್ ಅಂಡ್ ಡ್ರೈವ್ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಡ್ರಿಂಕ್ಸ್ ಎಲ್ಲಿರುತ್ತೋ ಅಲ್ಲಿ ಸಮಸ್ಯೆಗಳು ಖಂಡಿತ ಇರುತ್ತೆ, ಅಲ್ಲಿ ಅಪಘಾತಗಳು ಖಂಡಿತವಾಗ್ಲೂ ಆಗೇ ಆಗುತ್ತೆ ಅಂತ ಒಂದು ಮಾತಿದೆ. ಆ ಮಾತು ನಿಜವೂ ಕೂಡ. ಅದೇ ರೀತಿ ಮಂಡ್ಯದ ಮದ್ದೂರ್ನಲ್ಲೂ ಕೂಡ ಮದ್ಯವನ್ನ ಬಂದ್ ಮಾಡಿದ್ದಾರೆ. ಯಾಕಂದ್ರೆ ಇವತ್ತು ಮಂಡ್ಯದ ಮದ್ದೂರ್ನಲ್ಲಿ ಹಲವು ಗಣೇಶ ವಿಸರ್ಜನೆಯನ್ನ ಮಾಡಲಿದ್ದಾರೆ. ಹಾಗಾಗಿ ಮೊನ್ನೆ ನಡೆದಂತಹ ಪ್ರತಿಭಟನೆ ಎಷ್ಟರ ಮಟ್ಟಿಗೆ ಸಮಸ್ಯೆಯನ್ನ ಮೂಡಿಸಿತ್ತು ಅಂದ್ರೆ ಮಂಡ್ಯದ ಮದ್ದೂರೇ ಅಲ್ಲೋಲ ಕಲ್ಲೋಲವಾಗೋಗಿತ್ತು. ಆದ್ರೆ ಈ ಬಾರಿ ಅಂತಹದ್ದಾಗಬಾರ್ದು ಅಂತೇಳಿ ಡಿಸಿ ಒಂದೊಳ್ಳೆ ಆದೇಶವನ್ನ ಹೊರಡಿಸಿದ್ದಾರೆ. ಇಂದು ಬೆಳಗ್ಗೆ 6ರಿಂದ ರಾತ್ರಿ 10 ಗಂಟೆಯವರೆಗೆ ಮಂಡ್ಯದ ಮದ್ದೂರ್ನಲ್ಲಿ ಮದ್ಯವನ್ನ ಸೇವಿಸುವಂತಿಲ್ಲ, ಮದ್ಯವನ್ನ ಸಾಗಣೆ ಮಾಡುವಂಗಿಲ್ಲ, ಮದ್ಯವನ್ನ ಸಂಗ್ರಹಣೆಯನ್ನು ಕೂಡ ಮಾಡ್ಲಿಕ್ಕಿಲ್ಲ. ಯಾರಾದ್ರೂ ಈ ಆದೇಶವನ್ನ ಉಲ್ಲಂಘನೆ ಮಾಡಿದ್ರೆ ಕಾನೂನಿನ ಮೂಲಕ ಅವರಿಗೆ ತಕ್ಕ ಪಾಠವನ್ನ ಕಲಿಸಲಾಗುತ್ತೆ ಅಂತ ಡಿಸಿ ಮುನ್ನೆಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. Drink and drive ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಎಲ್ಲಿ ಮದ್ಯ ಇರುತ್ತೋ ಅಲ್ಲಿ ಅಪಘಾತಗಳು, ಅಲ್ಲಿ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿಯ ರೀತಿ ಕಾಯ್ತಿರುತ್ತೆ ಅಂತ ಒಂದು ಮಾತಿದೆ. ಆ ಮಾತು ನಿಜವೂ ಕೂಡ. ಎಲ್ಲಿ ಮದ್ಯವಿರುತ್ತೋ ಅಲ್ಲಿ ಸಮಸ್ಯೆಗಳು ಖಂಡಿತವಾಗ್ಲೂ ಕಂಡು ಬರುತ್ತೆ. ಹಾಗಾಗಿ ಈ ಬಾರಿ ಮದ್ದೂರ್ನ ಮಂಡ್ಯದಲ್ಲಿ ಆ ತರದ ಸಮಸ್ಯೆಗಳು ಆಗ್ಬಾರ್ದು ಅಂತ ಹೇಳಿ ಮದ್ಯವನ್ನ ನಿಷೇಧ ಮಾಡಿದ್ದಾರೆ. ಈ ಮದ್ಯವನ್ನ ನಿಷೇಧ ಮಾಡಿದ್ರಿಂದ ಅಲ್ಲಿ ಯಾವ ರೀತಿಯ ಸಮಸ್ಯೆಗಳು ಆಗೋದಿಲ್ಲ ಅಂತ ಡಿಸಿ ಅವರು ಒಂದೊಳ್ಳೆಯ ಆದೇಶವನ್ನ ಹೊರಡಿಸಿದ್ದಾರೆ. ಕೇವಲ ಮದ್ದೂರಿನಲ್ಲಿ ಮಾತ್ರವಲ್ಲ, ಮದ್ದೂರಿನ ಟೌನ್ ನಿಂದ ಸುಮಾರು 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾರು ಕೂಡ ಮದ್ಯವನ್ನ ಸೇವನೆ ಮಾಡೋದಾಗ್ಲಿ, ಮದ್ಯವನ್ನ ಸಂಗ್ರಹಣೆ ಮಾಡೋದಾಗ್ಲಿ, ಮದ್ಯವನ್ನ ಮಾರೋದು, ಸಾಗಣೆ ಮಾಡೋದನ್ನ ಮಾಡ್ಲಿಕ್ಕಿಲ್ಲ ಅಂತ ಆದೇಶವನ್ನ ಹೊರಡಿಸಲಾಗಿದೆ. ಇಂತಹ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಹೊತ್ಕೊಂಡು ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.